ಮಹೇಶ್ ಮಾತಾಡ್ತಾ ನೋಡಿ ಕೆ ಜೀರೋ ಫಿಫ್ಟಿ ಒನ್ ಜಿ ಜೀರೋ ಟು ನೈನ್ ಫೈವ್ ಸರ್ಕಾರಿ ಗಾಡಿ ಪಟಾಕಿಗಳು ತುಂಬ ಪಟಾಕಿ ತುಂಬ ಪಟಾಕಿಗಳು ತುಂಬೋದಕ್ಕೆ ನಮ್ಮ ಗಾಡಿ ಅಲ್ಲ ನಾವು ನಮ್ಮ ತೆರಿಗೆ ಹಣದ ಹಣ ಗಾಡಿಯಲ್ಲಿ ಪಟಾಕಿ ಹಂಗ ತುಂಬಿಸ್ಕೊಂಡಿದ್ದಾರೆ ಯಾರನ್ನು ಕೇಳಿ ಪಟಾಕಿ ತುಂಬಿಸ್ಕೊಂಡಿದ್ದಾರೆ ಗಾಡಿ ಅಂತ ತುಂಬ ಗಾಡಿ ಕೇಳ್ತಾ ಇರೋದು ನಾನು ಪಟಾಕಿಗೆ ಸಂಬಂಧ ಇಲ್ಲ ಅದು ವಿಡಿಯೋ ಮಾಡಮ್ಮ ಬಾಮ ಮುಂದೆ ಹೆಂಗ್ ನೀವು ಗಾಡಿ ತಗೊಂಡು ಹೋದ್ರೆ ಪೊಲೀಸ್ ಪೊಲೀಸರು ಕರ್ನಾಟಕ ನಾವು ಎಜೆ ಕೈ ನಮ್ಮ ಸರ್ಕಾರ ಅಧಿಕಾರಿಗಳು ನೀವು ಅಧಿಕಾರಿಗಳು ಯಾರ್ಯಾರು ಇದ್ದೀರಾ ಈ ಕಡೆ ತೋರ್ಸಮ್ಮ ಅಧಿಕಾರಿ ಯಾರು ಇದರಲ್ಲಿ ಅಧಿಕಾರಿ ಯಾರು ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದೀರಾ ಸಾರ್ ನೀವ್ ಯಾವ ಅಧಿಕಾರಿ ನಾನು ಕೇಳ್ತಾ ಇದೀನಿ ನಾನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಕೆ ಆರ್ ಎಸ್ ಪಾರ್ಟಿ ಬೆಂಗಳೂರು ಉಪಾಧ್ಯಕ್ಷ ಅರ್ಥ ಸೋತು ಉಪಾಧ್ಯಕ್ಷ ನನ್ನ ಗಾಡಿಯನ್ನ ನೀವು ಯಾಕೆ ಅದಕ್ಕೆ ಯಾಕೆ ಅಕ್ಕಿದೆ ಲಗ್ ತೋರ್ಸಿ ಬುಕ್ ತೋರಿಸಿ ಬುಕ್ ತೋರಿಸಿ ನೋಡೋಣ ಹೆಂಗ ನೀವು ಗಾಡಿ ತಗೊಂಡ್ ಬಂದ್ರಿ ಪಟಾಕಿ ತಗೊಂಡ್ ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ ಯಾರು ನನ್ನ ಗಾಡಿಯಲ್ಲಿ ನಿಮ್ ಪರ್ಸನ್ ಸಾರ್ ಇಲ್ಲಿ ಗಾಡಿಯಲ್ಲಿ ಪಟಾಕಿ ಇಲ್ದಿ ಇನ್ನೇನಿದೆ ನೀವೇನ್ ಕಿಲ್ಕ ಬಂದಿದ್ದೀರಾ ನನ್ ಗಾಡಿ ಭಾನುವಾರ ಇವತ್ತು ಭಾನುವಾರ ಗಾಡಿ ತಗೊಂಡ್ಬರ ನಿಮ್ಗೆ ಏನಿದೆ ನಿಮ್ ಪರ್ಮಿಷನ್ ತಗೊಂಡ್ಬರತ್ ಗಾಡಿ ನಿಮ್ಗೆ ಯಾರು ಕೊಟ್ಟಿದ್ ಪರ್ಮಿಷನ್ ನೀವ್ ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ ಯಾರ ಅಧಿಕಾರಿ ಯಾರಿದ್ರಲ್ಲ ಅಧಿಕಾರಿ ಯಾರ ಅಧಿಕಾರಿ ಅವ್ರಾ ಮೇಡಮ್ ಮೇಡಮ್ ನಮ್ಮ ಗಾಡಿಯನ್ನು ನೀವು ನೀವ್ಯಾರು

ಗಾಡಿ ಎಂಗ್ ಹೋಗುತ್ತೆ ನೋಡಿ ಬಿಡಣ್ಣ ಪಾಪಂತಾ ನೀನು ಒಂದು ನಿಮಿಷ ನಿನ್ನ ಗಾಡಿ ನೆಡ್ಕೊಂಡು ಬಿಡತೈತಿ ಕರ್ರೋರೆ ನೀನು ಬಂಗಲೆಲ್ಲ ಪಡಾಕಿ ತೋಮರೆ ಸ್ವಾಮಿ ಯಾಕಪ್ಪ ತಯ ಸುಕ್ಕರಿ ನೀವೆಲ್ಲ ನೀ ಕೇಸ ಹಾಕಿರೋದು ಕೇಸಲ್ರಿ ನೀ ಗಾಡಿ ಕಾರು ಪ್ರೀಸನ್ನ ತೋರಿಸಕಲ್ರಿ ನಿನ್ನ ಹೆಂಗೆ ಇದೆ ಲ್ಯಾಪ್ ಟಾಪ್ ಅಲ್ಲಿ ಇದೆ ತೋರಿಸ್ಲಿ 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 ನೋಡಿ ತೋರಿಸ್ಲಿ ಜಾನ ಬಿಡ ಕುಕ್ಕೊಳಕ್ಕೆ ನೀ ಕೋರ್ಸ್ ಒಂದ್ ಸಲ ಜಾನ ಬಿಡಾ ತೋರಿಸ್ಲಿ ಕೋರ್ಸ್ ನೀಗೆ ತತ್ತಿ

அவங்க மாதா ஏன அவரு பர்மிஷன் ஏதோ பர்மிஷன் எடுத்து பர்மிஷன் தோர் தோர்ச்சிங்க ನೀವು ಸರ್ಕಾರಿ ಗಾಡಿ ಇದ್ದ ನಿಮ್ಗೆ ಅವಮಾನ ಆಗಲ್ವಾ ನಿಮ್ ಗಾಡಿಗಳು ನೀವು ಸ್ವಂತ ಗಾಡಿಗಳು ತಗೊಂಡಾಗಲ್ವಾ ನಿಮ್ ಸ್ವಂತ ಗಾಡಿಗಳು ಏ ನೀ ಕುತ್ಕೊಳ್ರಲ್ಲೇ ಅಲ್ಲಿ ಕುತ್ಕೊಳ್ರಿ ನೀವು ಡ್ರೈವರ್ ಡ್ರೈವರ್ ಮಾಡಿ ನೀವು ನೀವೇ ಏನಕ್ಕೆ ಸರ್ಕಾರಿ ಕೆಲಸಕ್ಕೆ ಬಂದಿಲ್ಲ ನೀವು ಸರ್ಕಾರಿ ಕೆಲ್ಸಕ್ಕೆ ಬಂದ್ರೆ ಸರ್ಕಾರಿ ಕೆಲಸಕ್ಕೆ ಹೆಂಗ್ ಪಟಾಕಿ ತುಂಬ್ತೀರಾ ಪಟಾಕಿ ಹೆಂಗ್ ತುಂಬ್ತಾರಾ ಸರ್ಕಾರಿ ಕೆಲಸಕ್ಕೆ ಯಾಕೆ ತೋರಿಸಿ ಕೇಸ್ ತೋರ್ಸಿ ಬಿಡ್ತೀರಿ ಕೇಸ್ ತೋರ್ಸಿ ತೋರ್ಸಿ ಕಡೆ ನೀವ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ನೀವೇನಾಗಿದ್ದೀರಾ ಅದೇ ಅಲ್ಲ ನೀವ್ ಏನ್ ಅಧಿಕಾರಿ ಆಗಿದ್ದೀರ ಕೇಸ್ ನೋಡ್ತೀನಿ ನೋಡೋ ನೋಡ್ತೀನಿ ನೀವೇನಾಗಿದ್ದೀರಾ ನೀವು ಡ್ರೈವರ್ ಮಾತಾಡಕ್ ಬಿಟ್ಟವ್ರೆ ನಿಮ್ ಗೊತ್ತಿದೆ ನಿಮ್ ನಿಮ್ದೇನ್ ಪೊಸಿಷನ್ ಅಂತ ಅಲ್ಲ ಡ್ರೈವರ್ ನಾನ್ ಮಾತಾಡ್ಲಿಲ್ಲ ನಾನ್ ಡ್ರೈವರ್ಗ್ ಮಾತಾಡ್ಲಿಲ್ಲ ನೀವು ಸರ್ಕಾರಿ ಜಾಗ ಗಾಡಿಗೆ ತಗೊಂಡ್ ಇಷ್ಟು ತರ್ಬಾ ಮಾಡಿಸ್ತೀರಾ ನಿಮ್ಗ್ ಪೆಟ್ರೋಲ್ ಹಾಕೊಂಡು ನಿಮ್ಗೆ ನೆಕ್ತಿದ್ರೆ ನೀವು ಓಡಾಡಿ ನಿಮ್ ಹೇಗಿದೆ ನಿಮ್ ಪೆಟ್ರೋಲ್ ಗಾಡಿಯಲ್ಲಿ ಓಡಾಡಿ ಆಗ ನಾವು ನಮ್ ಗಾಡಿಯಲ್ಲಿ ಇದು ಜಂಬಾ ಮಾಡ್ತೀರಾ ನಮ್ಮ ಗಾಡಿಗಳೆಲ್ಲ ಜಂಬಾ ಮಾನ ಮಾರಿ ಅಲ್ದಿರ ಓಡಾಡ್ತೀರ ಮೂರು ಬಿಟ್ಟು ಅವ್ರು ನೀವೆಲ್ಲ ಮೂರು ಬಿಟ್ಟು ಇದಾವ್ ಎಲ್ಲ ಮೂರು ಬಿಟ್ಟು ಬಂದ್ ಯಾವ ಹಾಕಿದ್ದೀರಿ ಸರ್ ಯಾವ್ದು ಡಿಪಾರ್ಟ್ಮೆಂಟ್ ಸರ್ ತಮ್ದು ಲೀಗಲ್ ಇಳಿಸಿ ಸರ್ ಇಳಿಸಿ ಪ್ಲೀಸ್ ಗ್ಲಾಸ್ ಸರ್ ಜನ ನೋಡ್ತಾ ಇದಾರೆ ಪಬ್ಲಿಕ್ ನೋಡ್ತಾ ಇದ್ರಿ ನೋಡ್ಲಿ ಸರ್ಟ್ ಆಗಿ ಎಷ್ಟ್ರಿ ಸೀಸ್ ಮಾಡಿರೋದು ಐದ್ ಡಬ್ಬ ರಿಸಿಪ್ಟ್ ಆಗಿರ್ಬೇಕು ರಿಸಿಪ್ಟ್ ಕೊಡಿ ತೋರ್ಸಿಲ್ಲ ಅಂದ್ರೆ ನೀವು ನಾವೇನ್ ಮಾತಾಡ್ತಾ ಇಲ್ಲ ರಿಸಿಪ್ಟ್ ತೋರಿಸಿ ನೀವೇ ಬಿಟ್ಟಿರೋದು ರಿಸಿಪ್ಟ್ ತೋರಿಸಿ ನೋಡ್ರಿ ಸರಿ ರಿಸಿಪ್ಟ್ ತೋರಿಸಿ ಸರ್ ರಿಸಿಪ್ಟ್ ತೋರಿಸಿ ನೋಡಿರಿ ಡೇಟು ಟೈಮು ನೋಡಿರಿ ಸರ್ ರಿಸೀಪ್ಟ್ ತೋರಿಸಿ ಸರ್ ರಿಸೀಪ್ಟ್ ತೋರಿಸಿ ಹಾಕಿರೋದು ಅವ್ರಿಗೆ ಏನು ರಿಸೀಪ್ಟ್ ಹಾಕಿದ್ರು ರಿಸಿಪ್ಟ್ ತೋರಿಸಿ ನೋಡಿ ಬರ್ದಿರೋದು ನೋಡಿ ಸರ್ ನಾನು ರಿಸೀಪ್ಟ್ ತೋರಿಸಿ ರಿಸೀಪ್ಟ್ ಕೈಯಲ್ಲಿ ಹ್ಯಾಂಡಲ್ ರಿಸೀಪ್ಟ್ ಕೊಡ್ತಿರಲ್ಲ ರಿಸಿಪ್ಟು ಎಲ್ಲ ಸಾಫ್ಟ್ ಕಾಪಿ ಕೊಡ್ತೀನಿ ನಾನು ಪ್ರಿಂಟು ಯಾರು ಕೊಟ್ಟಿದ್ದೀರಲ್ಲ ಕೊಡಿ ಅವರು ಬರಲಿಲ್ಲ ಇನ್ನು ಮನೇಲಿ ಯಾವಾಗ ಸೀಝ್ ಮಾಡಿದ ತಕ್ಷಣ ಅವ್ರು ಬರ್ತಾಲ್ಲ ಮೊಬೈಲ್ ತಗೊಂಡು ಬರ್ತಾ ಇದ್ದಾರೆ ಬರ್ತೀನಿ ತಡಿ ಅಂತೇಳಿ ನೀವು ಅಧಿಕಾರಿ ನಾವೇ ಸರ್ಕಾರಿ ಕೆಲಸದಿಂದ ಬಂದಿರೋ ಅಲ್ಲ ಸರ್ಕಾರಿ ಗಾಡಿ ತಗೊಂಡ್ಬಂದಿದ್ರೆ ಪಟಾಕಿ ತುಂಬಿದಾರೆ ನೋಡ್ರಿ ಸರ್ ಹಾಕೊಳ್ಳಿ ಸರ್ ದಯವಿಟ್ಟು ಪ್ಲೀಸ್ ಹಾಕೊಳ್ಳಿ ಹಾಕೊಳ್ಳಿ ಸರ್ ಮೊನ್ನೆ ಕೊಟ್ಟಿದ್ವಿ ಸರ್ ಕೋಟಿ ಹಂತ ರೂಪಾಯಿ ಖರ್ಚಾಗಿದೆ ಮೊನ್ನೆ ಕೊಟ್ಟಿರೋದು ಇದು ಮೊನ್ನೆ ಕೊಟ್ಟಿರೋದ ಟ್ಯಾಗು ನಿಮ್ಗೆ ಗೊತ್ತಿದೆ ಬರ್ಲಿ ಬರ್ಲಿ ಸರ್ ನಾನು ಕಾಯ್ತೀನಿ ಇವರೇ ನಮ್ಮ ಮಹಾಜನ್ ಅವರು ಇರೋದು ಕರ್ಸಿ ಸರ್ ಪರವಾಗಿ ಮಹೇಶ್ ಅಂತ ನೀವು ಎಸ್ ಬಿ ಅವ್ರಿಗೆ ಹೇಳಿ ನನ್ನ ಹೆಸರು ಮಹೇಶ್ ಅಂತ ಅರ್ಥ ಆಯ್ತಾ ಸರ್ ನಾನು ಸರ್ಕಾರಿ ಗಾಡಿಗಳು ಕೇಳೋ ನನ್ನ ಅಕ್ಕಿದ ನಾನು ಕೇಳಿದ್ದೀನಿ ಅದೇ ಪೋಸ್ಟ್ ಅಲ್ಲಿ ನೀವು ಮಾಹಿತಿ ಕೊಟ್ಟಿದ್ರೆ ನಾವು ನಿಂತ್ಕೊತ ನೀವು ಯಾರನ್ನ ಕರೆಸಿ ಪರವಾಗಿಲ್ಲ ನಾವು ನಿಂತ್ಕೊಂಡ ಅರ್ಥ ಆಯ್ತಾ ನಾನು ಕೆ ಆರ್ ಎಸ್ ಪಾರ್ಟಿಯಲ್ಲಿ ಬೆಂಗಳೂರು ಉಪಾಧ್ಯಕ್ಷ ಇನ್ನೊಂದ್ಸತಿ ಹೇಳ್ತೀನಿ ಬರ್ಕೊಳ್ಳಿ ಅರ್ಥ ಆಯ್ತಾ ಕೆ ಆರ್ ಎಸ್ ನೀವು ಇಲ್ದಿದ್ದು ಹೀಗೆ ಹೇಳ್ಬೇಕು ಡ್ರೈವರ್ಗಳು ಬಿಡು ಡ್ರೈವರ್ ಆಗಲಿ ಬಿಡೋದು ನಿಮ್ಮನ್ನ ಮಾತಾಡಿಲ್ಲ ನಾನು ನಾನು ನಿಮಗೆ ಓದ ಸ್ವಾಮಿ ನಿಲ್ಸಿ ನೀವ್ ನೀವು ಅತ್ತತಾ ಇಲ್ಲಲ್ಲ ಕೇಳಿಲ್ಲ ಕೇಳಲಿಲ್ಲ ನೀವು ಹಂಗೆ ನೀವು ಡ್ರೈವರ್ ಡ್ರೈವರ್ ಡ್ರೆಸ್ ಇರ್ಬೇಕಲ್ಲ ಅಲ್ಲಲ್ಲ ಯೂನಿಫಾರ್ಮ್ ಇಲ್ಲಪ್ಪ ಯಾಕೆ ಯೂನಿಫಾರ್ಮ್ ಕೊಡಲ್ವಾ ಯಾರು ಗೌರ್ಮೆಂಟ್ ಕೊಡುತ್ತೆ ಇನ್ನ ನಾನು ಕೊಡ್ತೀನಿ ಯೂನಿಫಾರ್ಮ್ ಡ್ರೈವರ್ ಕೊಡಲ್ವಾ ಯಾರ್ಗೆ ಕರೆಕ್ಟ್ ಆಗಿ ಮಾತಾಡೋ ಅದೇನ್ ಮಾತಾಡ್ತಾ ಇದೆ ಯಾ ಕ್ವಶನ್ ದಲ್ಲಿ ಯಾಕೆಂದೇ ಕರೆಕ್ಟ್ ಆಗಿ ಮಾತಾಡ್ರೆ ಪಬ್ಲಿಕ್ ಹತ್ತಾಗಿ ಮಾತಾಡ್ಬೇಕ ನಿಮ್ಮ ನಿಮ್ಮ ಅಪ್ಪನ ಮನೆಯಿಂದ ಬರೋದ್ ಸಂಬಳ ನಾವು ಕೂಡ ಸಂಬಳ ಇಲ್ಲ ಮಹಾಭೀಷ್ ಕು ಕರೆಕ್ಟ್ ಆಗಿ ಮಾತಾಡ ಏನ್ ದೊಡ್ಡಿನ ನೀನ ಏನ್ ಮಾತಾಡೋ ರೀತಿ ನದ

ಡ್ರೈವರ್ ಮಾತಾಡಕ್ಕೆ ಕಲ್ಸಿ ಸರ್ ದಯವಿಟ್ಟ ಕಾಂಚೋಲಿ ಬೇಡ ಬರ್ತೀನಿ ಇಲ್ಲಿಗೈದಿ ಸರ್ ಮೇಡಮರ ಇಲ್ಲಿಗೆ ಕರ್ಸಿ ಇಲ್ಲಿಗೆ ಕರ್ಸಿ ಮೇಡಮ್ ನಿಮ್ ಟೇಷನ್ ನೋಡಿದೀನಿ ಕರ್ಸಿ ಹೋಳ ಯಾವ ತರ ಬಂದವ್ರೆ ಎಲ್ಲ ಹೋಸಿ ನೋಡಿ ವೀಕ್ಷಕರೇ ಕಲೆಕ್ಷನ್ ಪಟಕ್ ಕಲೆಕ್ಷನ್ಗೆ ಗೆ ಗೌರ್ಮೆಂಟ್ ಗಾಡಿ ತಗೊಂಡು ಇದು ಮಾಡ್ತೀನಿ ನೋಟಿಸ್ ಹಾಕಿಲ್ಲ ಒಂದೇ ಏನು ಅವ್ರಿಗೆ ಏನು ಫೈನ್ ಹಾಕಿರುವ ನೋಟಿಸ್ ತೋರ್ಸೋದಕ್ ಇದಿಲ್ಲ ಪಬ್ಲಿಕ್ ಮೇಲೆನ ಡ್ರೈವರ್ನ ಬಿಟ್ಬಿಟ್ಟು ಗಲಾಟೆಗಳು ಮಾಡಿ ಈ ದಿನ ಕಲೆಕ್ಷನ್ಗಳು ಮಾಡ್ಕೊಂಡು ಸಾಯ್ತಾರೆ ನಾಚಿಕೆ ಮಾನ ಮರದಿ ಏನನ್ನ ಇದೆಯಾ ಈ ಅಧಿಕಾರಿಗಳಿಗೆ ಸರ್ಕಾರಿಯ ಏನು ಸುಮ್ನೆ ಕೆಲಸ ಮಾಡ್ತಾ ಇರೋದಕ್ಕೆ ಇವ್ರಿಗೆಲ್ಲ ನಾಚಕ ನೋಡಿ ಪಬ್ಲಿಕ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಅಂತ ಕೇಳ್ತಾವ್ರ ಇನ್ ಇವ್ರೇನು ಮಾನ ಮರ್ಯಾದೆ ಇಲ್ವಾ ಅಧಿಕಾರಿಗಳಿಗೆ ಸಂಳಕ ತಗೊಂಡಲ್ವಾ ಗಿಂಬಳಿಕೋಸ್ಕರ ಸಾಯ್ತಾರಲ್ರಿ ಮಾನ ಮರ್ಯಾದೆ ಬಿಟ್ಟು ಮೂರು ಬಿಟ್ ನಿಂದರೀ ಅಧಿಕಾರಿಗಳು ಗೌರ್ಮೆಂಟ್ ಅಂತ ನಾನ್ ಲಾಕ್ ಗೌರ್ಮೆಂಟ್ ಆಗಿದೆ ಈ ಅಧಿಕಾರಿಗಳು ಲೂಟಿಗ ಅಧಿಕಾರಿಗಳಾಗಿದ್ರೆ ನಾಚಿಕೆ ಮಾನ ಏನು ಇಲ್ಲ ನೋಡಿ ಈ ಅಂಗಡಿಯಲ್ಲಿ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗಿದ್ದವ್ ಚಂದಾಪುರ ದಯವಿಟ್ಟು ಪ್ರತಿಯೊಬ್ಬರು ಪ್ರಶ್ನಿಸಬೇಕು ಇಂಥ ಏನು ಭ್ರಷ್ಟ್ರನ್ನ ಕಡು ಭ್ರಷ್ಟರನ್ನ ಹೊಡೆದು ಓಡಿಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ತೀನಿ ನಮಸ್ಕಾರ